ಈ ಎಲ್ಲ ಸರ್ಕಾರದ ಖರ್ಚನ್ನು ನೀಗಿಸುವಂತ ವ್ಯವಸ್ಥೆ ಆಗ್ತದೆ. ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ. ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್.
ಮತ್ತು ಸಾಹೇಬ್ರ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಳಿ ಭಾಳ ಸಂಪೂರ್ಣ ಆಗೈತ್ರಿ.
ಈಗ ಇದು ನಮ್ಮ ಕುಲ್ಲೋಳಿ ರೀ, ಕುಲ್ಲೋಳಿ ಸಮಸ್ಯೆ ರೀ. ಕುಲ್ಲೋಳಿ ರೀ, ನಮ್ಮ ಈ ಕಿತ್ತೂರು ತಾಲೂಕು ಕುಲ್ಲೋಳಿ ಅದೇನು ಇನಾಮತಿ ಜಮೀನನ್ನು 12,000 ಎಕರೆ ಜಮೀನು ಇದ್ರೆ ಅಲ್ಲಿ ಸುಮಾರು 100 ವರ್ಷದ ರೈತರು ಅದಾರ. ಅವ್ರಿಗೆ ಇನ್ನ ಈಗ ದೇಶದ್ರೋಹಿಗಳು ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಜಮೀನು ಇಟ್ಟಾರ ಇನ್ನ 12,000 ಎಕರೆ. ಈ ಪಾಪ ರೈತರಿಗೆ ಅದನ್ನ ಭೂಮಿಯನ್ನು ಹಚ್ಚಿ ಕೊಡ್ಬೇಕಲ್ಲ ಸರ. ಅದು ಭಾಳ ಮಹತ್ವ ಐತಿ, ಒಂದು ಒಳ್ಳೆ ನಿರ್ಧಾರ ತೋರ್ಸ ದೊಡ್ಡ ಅನ್ಯಾಯ ರೀ.
11,000 ಎಕರೆ ಸರ್, 11,000 ಎಕರೆ 9 ಹಳ್ಳಿ ಇದೆ. ಹೆಚ್ಚು ಕಡಿಮೆ 10,000ಕ್ಕಿಂತ ರೈತರು ಕೆಲಸ ಮಾಡ್ತಿದ್ದಾರೆ ಸರ್. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂಥವ್ರು ಚೆನ್ನಮ್ಮ. ಮತ್ತೊಂದು ಇವನ್
ಸರ್, ಇನ್ನೊಂದು ಅದ್ರೊಳಗೆ ನಾವು ಇದು ನಿಮ್ಮ ಸರ್ಕಾರ ಇದ್ದಾಗ 2017-16 ಬಂದಾಗ ಸರ್, ನಮ್ಮ ರೈತರ ಹೆಸರಲ್ಲಿ PT sheet ಮಾಡಿ ಕೊಟ್ಟಿದ್ದೇವೆ ಅದನ್ನ ಬಿಡಕ್ಕೆ ಅವ್ನು ಯಾವ್ದು ಗಣ್ಯಾಗ ತಗೋತಿಲ್ಲ ಸರ್.
PT sheet ಆಗಿದೆ, PT sheet ಆಗಿದೆ ಸರ್, PT sheet ಆಗಿದೆ ಸರ್. ತಾವು ಒಂದು ಸುಗ್ರೀವಾಜ್ಞೆ
DC ಸಾಹೇಬ್ರದ್ದು
ದೊಡ್ಡ ಸಾಧನೆ ಸರ್.
ಮುಖಾಂತರ ಅದನ್ನ ರೈತರು ಕೊಡ್ಬೇಕು ಸರ್.
ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟದ ಅವ್ರಿಗೆ ಇನ್ನ ಭೂಮಿ ಐತೆ ಅಂದ್ರೆ ನಾವ್ ಹೆಂಗ್ ಬದುಕುದ್ರಿ?
ಸಾಹೇಬ್ರಿಗೆಲ್ಲ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಗೈತೆ ಸರ್.
ಸುಗ್ರೀವಾಜ್ಞೆ
ಕುಳ್ಳೋಳಿ ವಿಚಾರ ಸರ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಇನ್ನ ಭೂಮಿ ಐತೆ ಅಂತಂದ್ರ ಎಂತಾದ್ರಿ ಸರ್? ಅವ್ರು ಒಂದ್ ಇಂಚ್ ಭೂಮಿ ಇರಬಾರ್ದ್ರಿ
ಒಂದ್ ಗುಂಟೆನೂ ಇರಬಾರ್ದ್ರಿ ಸರ್ ಅವ್ರಿಗೆ.
ಒಂದ್ ನಿಮಿಷ
ಅವ್ರಿಗೆ, ಒಂದ್ ಇಂಚ್ ಇರಬಾರ್ದು. ದೇಶದ್ರೋಹಿಗಳಿಗೆ ಒಂದ್ ಇಂಚ್ ಇರಬಾರ್ದು.
ಸರ್, ಒಂದ್ ನಿಮಿಷ ಸರ್, ಸರ್ ಸರ್
ಸರ್, ಅದಕ್ಕೆ ತಮ್ಮ ಸರ್ಕಾರ ಇದ್ದಾಗೆ PT sheet ಆಗಿದೆ ಕಾಗೋಡು
sir, ಒಂದು
ಸರ್
ತಿಮ್ಮಪ್ಪ ಸಾಹೇಬ್ರು ಇದ್ದಾಗ
ಗುಂಟೆನೂ ಇರಬಾರ್ದ್ರಿ ಅವ್ರಿಗೆ. ಅನ್ಯಾಯ
sir sir
ಹಾ, ಇರ್ಬಾರ್ದು
ಮಾಡಿದವ್ರಿಗೆ ಒಂದು ಗುಂಟೆನೂ ಇರಬಾರ್ದು ಸರ್.
sir ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ಸರ್. ರಾಯಣ್ಣ ಹಿಡಿದು ಕೊಟ್ಟರು ಚೆನ್ನಮ್ಮ ಸತ್ತವ್ರು, ಇಬ್ಬರು ಸತ್ತಾಗ್ಯಾರು, 10 ಮಂದಿ ಗಲ್ಲಿಗೆ ಆಗ್ಯಾರು.
ಸರ್, ಇದು ಸುಪ್ರೀಂ ಕೋರ್ಟ್ ಇದು ಹೇಳ್ತಾ ಇದಾರಲ್ಲ, ಇದು ಬೇರೆ.
ಇದು ಸುಪ್ರೀಂ ಕೋರ್ಟ್ ಇದ್ದಿದ್ದು ಇದು ಸರ್,
ಸುಪ್ರೀಂ ಕೋರ್ಟ್ ಸರ್ಕಾರ ಪರವಾಗಿ ಅಪೀಲ್ ಮಾಡ್ತಾ ಇಲ್ಲ,
ಎಲ್ಲ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್. ಅಲ್ಲಲ್ಲ, ಅದು ಒಂದೇ
ಇದು ಬೇರೆ ಸರ್. ಆ ಪಾರ್ಟ್ ಇದು ಒಂದು ಸರ್.
ಅಪೀಲ್ ಮಾಡ್ತಾ ಇಲ್ಲ ಅದು.
ಈಗ ಎರಡು ಇದ್ರೊಳಗೆ ನಾವು ಜಮೀನದಾಗ ಅದೀವಿ ಸರ್.
ಮೊತ್ತ ಸೇರಿ ಸರ್ 9,000 acres land sir. ಅದರಲ್ಲಿ ಸುಪ್ರೀಂ ಕೋರ್ಟ್ ಇಂದ ಆಗಿರೋದು 2,850 ಎಕರೆ ಸರ್.
ಹಾಂ ಕರೆಕ್ಟ್,
ಇದನ್ನು ಹೊರತುಪಡಿಸಿ ರೈತರು
4,500.
ಸುಮಾರು 4,000
100 ವರ್ಷ ಸರ್, ಒಂದ್ 100 ವರ್ಷ ಅದಾರ್ರಿ ಇಲ್ರಿ, 100 ವರ್ಷ ಆದ್ರಿ.
ಸರ್. ಮತ್ತೊಂದು ಬೆಳಗಾವಿ ಬೂಡಾ ಸಂಬಂಧಪಟ್ಟಂತೆ ಸರ್ ತಾವು ಗಮನ ಹರಿಸಬೇಕು. ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು ಬೈಪಾಸ್ ವ್ಯವಸ್ಥೆ ಸಂಬಂಧಪಟ್ಟಂತೆ ಬೈಪಾಸ್ ದಲ್ಲಿ ಹೆಚ್ಚು ಕಡಿಮೆ ರೈತರ ಸಹಮತಿ ಇಲ್ಲದೆ ಒಂದು ಸರ್ಕಾರ ಸರ್ ಏನ್ ನೋಟಿಫಿಕೇಶನ್ ಆಗಿದೆ, ನೋಟಿಫಿಕೇಶನ್ ತಪ್ಪು, ದಾದಾಗಿರಿ ಮುಖಾಂತರ ರೈತರು ಜಾಮ ಮಾಡ್ತಾ ಇದಾರಂತದ್ದು ಸರ್. ಮತ್ತು ಸರ್ ಹಾ
ಸರ ಸರ್ ಸರ್ ಕಬ್ಬಿಂದ್ರಿ ಸರ್, ಕಬ್ಬಿಂದ ಈ ಸಲ ನಮ್ಗೆ ಏನಾಗೈತ್ರಿ, ಈಗ 3,000 ನಾವು 7-8 ವರ್ಷ ಆತು ಇಷ್ಟ ರೊಕ್ಕ ತಗೋತ್ರಿ, ಎಲ್ಲ ರೇಟ್ಗಳು ಡಬಲ್ ತ್ರಿಬಲ್ ಆಗ್ಯಾವ್ರಿ.
FRP ಒಳಗೆ ಭಾರಿ ಅನ್ಯಾಯ ಆಗೈತಿ.
ಅದಕ್ಕಾಗಿ FRP ಅದು ನಾವು ರೈತರು ಎಂದೂ ಕೂಡ ಒಪ್ಪಲ್ದಂಥ ಪರಿಸ್ಥಿತಿ ಐತ್ರಿ. ಎಂದೂ ಮೊದಲಿಂದ ಒಪ್ಪೇ ಇಲ್ರಿ. ಯಾಕಂದ್ರೆ ಅವ್ರು CSCP ವರದಿ ಸರ್ಕಾರಕ್ಕಲ್ಲಿ ಸರಿಯಾಗಿ ಕೊಟ್ಟಿಲ್ಲ, ಖರ್ಚು ವೆರ್ಚು ನಮ್ಮೆಲ್ಲ ಡಬಲ್ ತ್ರಿಬಲ್ ಖರ್ಚು ವೆರ್ಚು ಆಗೈತಿ. 10 ವರ್ಷದಿಂದ ಕೂಡ ಈಗ ರೇಟ್ ಅಂತಂದ್ರೆ ನಮ್ಗೆ ಹೆಂಗೆ ಬದುಕಿ ಸಾಧ್ಯ? ಕಬ್ಬು ವಾರ್ಷಿಕ ಬೆಳೆ ಸರ್, 12 ತಿಂಗಳ. ಈಗ ನೀವೇನ್ ಮಾಡಿ ಸರ, ದಯವಿಟ್ಟು ಅದನ್ನೊಂದು ಸರ ಸರ್ ಅದನ್ನು ಮಾಡ್ರಿ ಸರ್.
ನೋಡ್ತೀನಿ ನಡೆಯ.
ಇನ್ನೊಂದ್ರಿ ಸರ, ಈಗ ನಿಲ್ರಿ, ಏನಿಲ್ರಿ ಇನ್ನೊಂದೇನ್ರಿ, ಈಗ ಹೆಂಗ ತಾವು ಗ್ಯಾರಂಟಿಗಳು ಮಾಡಿರ್ಲ, ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದಾಯದ ಸ್ಪೀಡ್ ತೆರಿಗೆ ಹೋಗ್ತೈತಿ.
ಏ ನಿಲ್ಲಿ ನಿಲ್ಲಿ ನಿಲ್ಲಿ. ಹೌದು ಸರ್.
ಇದಕ್ಕೂ ಒಂದು 10,000 ಕೋಟಿ ರೂಪಾಯಿ ವರ್ಷಕ್ಕೆ ತೆಗೆದಿಡ್ರಿ, ಖುಷಿ ಆಗ್ತೈತಿ.
ಸಿದ್ದರಾಮಯ್ಯ ಸರ್ಕಾರಕ್ಕೆ.